ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಲಿಖಿತ್ ಶೆಟ್ಟಿ. ಎಲ್ರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ನಾನು ಹೆಂಗೆ ಅಂದರೆ ಒಂಥರ ಫೀಲ್ಡ್ ಬಿಟ್ಟಿರೋ ರೋಡಿ ಥರ ಬಿಟ್ಟಿದ್ದೀನಿ ಇವಾಗ. ಲೈಕ್ ಹೆಂಗೆ ಅಂದರೆ,
ಹಂಗೆ ರಿಟೈರ್ಡ್ ಆಗಿರೋ ಪೊಲೀಸ್ ಅಂತ ಹೇಳು.
ಓಹೋ ಆ ಥರ, ಓ ಹಂಗೆ, ಓಕೆ.
ಒಳ್ಳೆ ಯೋಚನೆ ಮಾಡ್ರು.
ಅಂದರೆ ಇದು ಸ್ವಲ್ಪ ಸಿನಿಮಾದಲ್ಲೆಲ್ಲ ಬರುತ್ತಲ್ಲ, ಕನೆಕ್ಟ್ ಆಗಲಿ ಅಂತ ಹೇಳಿದೆ. ಅಂದರೆ ಯೂಟ್ಯೂಬರೇ ಬಟ್ ವೀಡಿಯೋ ಮಾಡ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ಆ್ಯಂಡ್ ಅಲ್ಲಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳು LS fam ಸಿಕ್ಬಿಟ್ಟು ಕೇಳ್ತಾರೆ, ಏನು ಬ್ರೋ ಯಾಕೆ ಬ್ರೋ ವೀಡಿಯೋ ಮಾಡ್ತಾಯಿಲ್ಲ ಅಂತ.
ಮನುಷ್ಯನ ಥರನೇ ಮಾಡ್ತಾರೆ.
ಆವಾಗ ಒಂಥರ ಫೀಲ್ ಆಗುತ್ತೆ, ಆವಾಗ ನೆನಪಾಗುತ್ತೆ ನಾನು ಒಬ್ಬ ಯೂಟ್ಯೂಬರ್ ಅಲ್ವಾ ಅಂತ. ಸೊ ಓಕೆ, ಇವತ್ತೊಂದು ಬ್ಲಾಗ್ ಮಾಡ್ತಾಯಿದ್ದೀನಿ ಅಪರೂಪಕ್ಕೆ. ಇನ್ಮೇಲೆ ಮತ್ತೆ ಬರುತ್ತೆ ಹಂಗೆ ಹಿಂಗೆ ಅಂತಂದರೆ ಸುಮ್ಮನೆ ಕಮೆಂಟಲ್ಲಿ ಬೈತೀರಾ. ಕಮೆಂಟಲ್ಲೇನೋ ಇಲ್ಲೇ ಒಬ್ಳು ಕಾಯ್ಕೊಂಡವಳು, ಅವಳೇ ಬೈತಾಳೆ. ಸೊ ಏರೆಲ್ಲ ಒಂದು ಸ್ವಲ್ಪ ಕೆದರೋಗ್ಬಿಟ್ಟಿದೆ ಗಾಳಿಗೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದೊಂದು ವ್ಲಾಗು ಸುಮ್ಮನೆ ಒಂದು ಟೈಮ್ ಪಾಸ್ಗೆ ಎಂಟರ್ಟೈನ್ಮೆಂಟ್ಗೆ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣ. ಓಕೆ ಗಾಯ್ಸ್, ನೋಡಿ ಯಾರಿದ್ದಾರೆ ಅಂತ.
ಹಾಯ್ ಎಲ್ಲರೂ ನಮಸ್ಕಾರ.
ಇವನ್ನೆಲ್ಲೋ ನೋಡಿದ್ರ ಅನ್ಸುತ್ತಲ್ಲ,
ನನ್ನ ನೋಡ್ತಾನೆ ಡೈಲಿ ಒಂದು ವಾರದಿಂದ, ನಿನ್ನೂ ನೋಡಿಲ್ಲ.
ಅಂದರೆ ನಮ್ಮ ಚಾನಲ್ ನೋಡಿಲ್ವಲ್ಲಪ್ಪ, LS fam.
ಎಲ್ಲ ಎಲ್ಲ ನಮ್ಮವರೇ, ಅಲ್ಲಿರೋರು ಇಲ್ಲವ್ರೆ, ಇಲ್ಲಿರೋರು ಅಲ್ಲವ್ರೆ.
ಹಾಂ, ಇನ್ನೇನಾರು ಹೇಳೋ ಡೈಲಾಗು.
ನೀನು ಹೊಸಬ.
ನಾನು ಹೊಸ್ಬ ನೋಡಿ ಗಾಯ್ಸ್, ನಾನೇ ಹೊಸ್ಬ ಅಂತೆ. ಹಾಂ ಗಾಯ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಇವನ ಅರ್ನಿಂಗ್ಸು ಇನ್ಕಮ್ ಎಷ್ಟು ಅಂತ ನಾನು ರಿವೀಲ್ ಮಾಡ್ತಾ ಇದ್ದೀನಿ.
ಸತ್ಯ ಹೇಳ್ಬೇಕು,
ಇನ್ಕಮ್ ಸರಿ ಇಲ್ಲ, ಸತ್ಯನೇ ಹೇಳ್ತೀನಿ. ಇನ್ಕಮ್ ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ ಅಂತ ಫೀಲಿಂಗ್ಗೆ ಇದು ದಾಡಿ ಬಿಟ್ಟಿರೋದು ದೇವದಾಸ್ ಥರ ಇವನು. ಓಕೆ, ಸೊ ಆದಷ್ಟು ಪಾಪ ನೋಡಿ ಒಂದು ವೀಡಿಯೋಸ್ ಎಲ್ಲ ಏನೋ ಕಷ್ಟಪಟ್ಟು ಏನೇನೋ ಮಾಡ್ತಾ ಇದ್ದಾನೆ.
ದಾಡಿ ಬಿಟ್ಟಿರೋದಕ್ಕಲ್ಲ, ಒಂದು ವರ್ಷದಿಂದ ವೆಯ್ಟ್ ಮಾಡ್ತಿರೋದು ಒಂದು ವೆಬ್ ಸೀರೀಸ್ಗೆ ಬಿಡ್ತಾ ಇರೋದು. ಇದು ಮೂರನೇ ಸಲ ಮಾಡಿಬಿಟ್ಟಿರೋದು.
ನಾನೇನೋ ಪಾಪ ಜನ ಅನುಕಂಪದಿಂದ ನೋಡಲಿ ಅಂತ ಹೇಳ್ದೆ, ಬೇಡ ಅಂದರೆ ಹೋಗು.
ಅಯ್ಯೋ ಇಲ್ಲ ಗಾಯ್ಸ್, ಯಾವ್ದು ವ್ಯೂಸ್ ಇಲ್ಲ, ದುಡ್ಡು ಬರ್ತಾ ಇಲ್ಲ, ಏನ್ ಮಾಡಿದ್ರು ಆಗ್ತಾ ಇಲ್ಲ, ಗಿಚ್ಚಿಗಿಲಿ ಫ್ರೆಂಡ್ಸ್ ಅಂತ
ಓಕೆ ಗಾಯ್ಸ್, ಅವನು ವೆಬ್ ಸೀರೀಸ್ಗಂತ ಬಿಟ್ಟಿರೋದು. ಏನೇನೋ ಮಾತಾಡ್ತಾವನಲ್ಲ ಅವನು.
ಅಷ್ಟೇ ಹೋಗು.
ಆಫ್ಟರ್ ಲಾಂಗ್ ಟೈಮ್ ನೋಡಿ ಯಾರು ಬಂದಿದ್ದಾರೆ ಅಂತ.
ಏನ್ ಲಾಂಗ್ ಟೈಮ್?
ಅಂದರೆ ನಾನೇ ವ್ಲಾಗ್ ಮಾಡ್ತಿರೋದೇ ಲಾಂಗ್ ಟೈಮ್.
ಹಾ,
ವ್ಲಾಗಲ್ಲಿ ಬರ್ತೀನಿ ಅಂದ್ಲು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಮತ್ತೆ ಏನು ಸಮಾಚಾರ?
ಹೇಳ್ಬೇಕು, ನೀವಾದ್ರೂ ಸ್ವಲ್ಪ ಬೈರಿ ವ್ಲಾಗ್ ಮಾಡಿ ಅಂತ.
ನೋಡಿ ಗಾಳಿ ಎಷ್ಟು, ಏನಕ್ಕೆ ಗಾಳಿ ನೋಡಿ ಎಷ್ಟು ಚೆನ್ನಾಗಿ ತಂಪಾಗಿ ಬೀಸ್ತಾ ಇದೆ. ಹಂಗೆ ಎಸ್ಕೇಪ್ ಆಗ್ಬಿಡ್ಬೇಕು ಗೈಸ್, ಮಾತು ಮರ್ಸ್ಬಿಡ್ಬೇಕು.
ಚೆನ್ನಾಗಿದೆ. ಏನ್ ಸಮಾಚಾರ ಇವತ್ತು ವ್ಲಾಗ್ ಮಾಡಿರೋದು? ಏನ್ ವಿಶೇಷ?
ಇವತ್ತು ಏನಿಲ್ಲ, ಸುಮ್ಮನೆ ಹಂಗೆ ತುಂಬ ದಿನ ಆಗಿತ್ತಲ್ಲ, ಅದಕ್ಕೆ ಒಂದು ಬ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಹಂಗೆ ಕಂಟೆಂಟ್ ಬೇಕಿತ್ತು, ಅದಕ್ಕೆ ಒಂದು ರಿವೀಲ್, ಇನ್ಕಮ್ ರಿವೀಲ್ ಮಾಡೋಣ ಅಂತ ಪ್ಲ್ಯಾನು.
ಮಾಡೋಣ ಮಾಡೋಣ ಮಾಡೋಣ.
ಓಕೆ, ಸೊ ನಂದೆಲ್ಲ ಮಾಡ್ಬಿಟ್ಟಿದ್ದೀನಿ, ನನ್ನ ಲೈಫ್ ಟೈಮ್ ಹೇಳ್ಬಿಟ್ಟಿದ್ದೀನಿ, ಎಷ್ಟು ಅರ್ನ್ ಮಾಡಿದ್ದೀನಿ, ಒಂದು ವೀಡಿಯೋಗೆ ಎಷ್ಟು ಜಾಸ್ತಿ ಬಂದೈತೆ, ತಿಂಗಳು ವಯಸ್ಸು ಎಲ್ಲ ಹೇಳ್ಬಿಟ್ಟಿದ್ದೀನಿ.
ಅಂದ್ರೆ ಇದುವರೆಗೂ ಹೇಳ್ತಾ ಇದೀಯಾ?
ಆಮೇಲೆ ಇವಳು ಹೇಳ್ಬಿಟ್ಟಿದ್ದೀನಿ, ಇವಳು ಇನ್ಕಮ್ ಎಷ್ಟು ಬಂತು ಅಂತ. ಇನ್ನು ಉಳ್ದಿರೋದೇ ಅವನು ಬ್ಯಾಲೆನ್ಸು.
ಅಂದ್ರೆ ಡೇ ಒನ್ ಇಂದ ಇಲ್ಲಿವರೆಗೂ.
ಏನು ಹಾಂ, ಡೇ ಒನ್ನಿಂದ ಇಲ್ಲಿವರೆಗೂ ಹೇಮಂತ್ ಶೆಟ್ಟಿ ಚಾನಲ್ನಲ್ಲಿ ಎಷ್ಟು ಅರ್ನಿಂಗ್ ಆಗಿದೆ, ಎಷ್ಟು ಲಕ್ಷ ಬಂದಿದೆ ಅಂತ ಹೇಳೋಣ ಅಂತ. ಏನೋ ಅಲ್ಲಿ ನಿಂತ್ಕೊಂಡು ಕೌಂಟ್ರ್ ಕೊಡ್ತಾ ಇದೆ, ಅದಕ್ಕೆ ಇಲ್ಲಿ ಕರ್ಸಿದ್ದೀನಿ.
ಲಕ್ಷ ಬಂದಿದ್ರೆ ಹೇಳಲ್ಲ ಅಂದ್ರು, ಲಕ್ಷ ಲಕ್ಷ ಅಂದ್ರು. ಲಕ್ಷ ಲಕ್ಷ ಬಂದಿದ್ರೆ ಹೇಳ್ಬೋದು, ಬಂದಿಲ್ಲ ಅಂದ್ರೆ ಹೆಂಗ್ ಹೇಳಕ್ಕಾಗುತ್ತೆ?
ಸರಿ, ಈಗ ಓವರ್ ಆಲ್ ಇನ್ಕಮ್ ಅದು, ಓಕೆನಾ?
ಓವರ್ ಆಲ್ ಇನ್ಕಮ್ ಲಕ್ಷ ಬಂದಿಲ್ಲ.
ಹೌದಾ? ನೋಡೋಣ.
ಸರಿ, ಆಯ್ತು ಆಯ್ತು.
ಹಾಂ, ಚಾಲೆಂಜ್
ಚಾಲೆಂಜ್
ಚಾಲೆಂಜಾ?
ನೋಡೋಣ.
ಏನು ಏನು ಬೆಟ್ಟಿಂಗ್ ಏನು?
ಹಾಂ, ಬೆಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಇಲ್ಲ, ಸುಮ್ಮನೆ ಚಾಲೆಂಜ್ ಅಷ್ಟೆ.
ಸುಮ್ಮನೆ ಎಲ್ಲ ಏನಾದರೂ ತಿನ್ನೋದು, ತಗೊಂಡು ಜೋಬ್ಗೆ ಇಟ್ಕೊಳ್ಳೋದು ಅಂಥದ್ದೇನಾದ್ರು ಒಂದು ಇರಬೇಕು.
ಚಾಲೆಂಜ್ ಅಂದ್ರೇನೆ ಬೆಟ್ಟಿಂಗ್ ತಾನೆ.
ಸರಿ, ಒಂದು ಪೆಪ್ಪರ್ಮೆಂಟ್ ಕೊಡ್ತೀನಿ.
ನೋಡೋಣ, ನಾನು ಚೆಕ್ ಮಾಡಿಲ್ಲ.
ಕಚ್ಚಾ ಮ್ಯಾಂಗೋ, ಕಚ್ಚಾ ಮ್ಯಾಂಗೋ.
ಆಯ್ತು, ಏನೋ ಒಂದು.
ಹಾಂ, ನೀನು ಕಚ್ಚಾ ಮ್ಯಾಂಗೋ ಕೊಡ್ಸು.
ಸರಿ ಆಯ್ತು, ಕಚ್ಚಾ ಮ್ಯಾಂಗೋ.
ಹ್ಞೂ ಹ್ಞೂ, ಕಚ್ಚಾ ಮ್ಯಾಂಗೋ ಬೈಟ್.
ಮ್ಯಾಂಗೋ ತಗೊಂಡು ಕಚ್ಚು.
ಚೆಕ್ ಮಾಡ ಆಯ್ತು. ನಾನು ಇದುವರೆಗೂ ಚೆಕ್ ಮಾಡಿಲ್ಲ ಗೈಸ್ ಎಷ್ಟು ಏನು ಅಂತ. ಚೆಕ್ ಮಾಡಿ ನನಗೊಂದು ವಿಷಯ ಗೊತ್ತಾಗುತ್ತೆ, ನೋಡೋಣ ಎಷ್ಟು ಸಂಪಾದನೆ ಮಾಡಿದ್ದೀನಿ.
ಸರಿ ಆಯ್ತು, ಚೆಕ್ ಮಾಡೋಣ ಗೈಸ್ ಇವತ್ತು ಅದೇ.
ಓಕೆ,
ಎಲ್ರಿಗೂ ಜಾಸ್ತಿ ವಿನ ಆಯ್ತು.
ಇನ್ನ ಚಾಲೆಂಜ್ ಅಂದ್ರೆ ಬರ್ತೀಯಾ?
ಓ
ಏ ಏಮೋ ತರ್ಸ,
ಏನು
ಎಲ್ರು ಐದು ಜನನು ಕುತ್ಕೊಂಡ್ಬಿಡೋಣ ಲೈನಕ್ಕೂ, ಯಾರು ಫಸ್ಟ್
ಏನೋ ತರ್ಸು.
ಶವರ್ಮಾ,
ತಿಂತಾರ ನೋಡೋಣ.
ಶವರ್ಮಾ ಶವರ್ಮಾ
ಚಾಲೆಂಜ್ ಏನು ಗೊತ್ತಾ
ಶವರ್ಮಾ
ಶವರ್ಮ.
ನೀನು ಓದ್ತೀಯಾ ಚಾಲೆಂಜ್ಗೆ?
ಲಿಕ್ಕಿ?
ಬಾರ್ಸ್ ಹಾಕ್ಬಿಡ್ತೀನಿ ನಿನ್ನ.
ಏ ಬರ್ಲಿ ಬಿಡ, ಯಾಕೋ?
ಲವ್ ಚಾಲೆಂಜ್ ಅಂದ್ರೆ ಚಾಲೆಂಜ್ ಹೆಂಗಿರ್ಬೇಕು ಗೊತ್ತಾ ಲಿಕ್ಕಿ? ಎಲ್ಲ ಒಂದು ರೆಡಿಯಾಗಿ ಅಫಿಷಿಯಲ್ ಆಗಿ ಹೋಟ್ಲಿಗೆ ಹೋಗ್ಬೇಕು, ಚೆನ್ನಾಗಿ ತಿನ್ಬೇಕು, ಅಲ್ಲಿಂದ ಯಾರು ಎಸ್ಕೇಪ್ ಆಗಿ ಬರ್ತಾರೋ ಅದೇ ಚಾಲೆಂಜು.
ಬಿಲ್ ಕೊಡ್ಬಾರ್ದು.
ಬಿಲ್ ಕೊಡದೆ ಓಡ್ ಬರ್ಬೇಕು, ಇದು ಚಾಲೆಂಜು.
ಅದೇ ಚಾಲೆಂಜು. ಹೌದು, ಯಾರು ಸಿಗಾಕತ್ತಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಎಸ್ಕೇಪ್ ಆಗ್ಬೇಕಷ್ಟೇ.
ಧರಮ್ದೇಟ್ ತಿನ್ನಕ್ಕೆ ಒಳ್ಳೆ ಐಡಿಯಾ ಇದು.
ಹೌದಾ?
ಯಾರು ಲಾಸ್ಟ್ ತಿಂತಾರ ಅವ್ರು ಬಿಲ್ ಕೊಡ್ಬೇಕು.
ಇದೇ ಮಾತು. ಹಾ,
ಇದು ಏನು
ಯಾರು ಲಾಸ್ಟ್ ತಿಂತಾರ ಅವ್ರು ಬಿಲ್ ಕೊಡ್ಬೇಕು.
ಇದನ್ನ ಯಾರು ಟಾರ್ಗೆಟ್ ಮಾಡಿ ಹೇಳ್ತಾ ಇದೆಯಾ ಗೊತ್ತು.
ಬೇಡ, ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿದೆ, ಅದ್
ಹಾಂ
ಯಾವುದು
ಮಾಡೋಣ.
ಹ್ಞೂ
ಯಾವುದು?
ಅದೇ ಓಡ್ ಬರ್ಬೇಕು.
ಅಂತಾರ
ಯಾರ್ಯಾರು ತಿಂತಾರೋ ತಿನ್ಕೊಂಡು ಓಡಾಡ್ಬಿಡ್ಬೋದು ಅಷ್ಟೇ.
ಓ, ಲಾಸ್ಟಲ್ಲಿ ಬಿಲ್ ಕೊಡ್ತಾರೆ ಅಂತ.
ಇದು ಚಾಲೆಂಜು.
ಲೇ, ಒಬ್ಬ ಓಡೋದ ತಕ್ಷಣ ಅಲರ್ಟ್ ಆಗ್ಬಿಡ್ತಾರೆ ಕಣ.
ಓಡಾಕೋದಾದ್ರೆ ಎಗಡ್ದಿಗ್ಡು ಓಡ್ಬಿಡೋದಲ್ಲ, ಅಫಿಷಿಯಲ್ ಆಗಿ ಗೊತ್ತಾಗ್ದಂಗೆ
ಕೈ ತೊಳೆಯೋರ್ ತರ ಹೋಗ್ಬಿಡುದು.
ಏನ್ ಗೊತ್ತಾ,
ಫೋನ್ ಗಿನ್ ಬಂತು ಅನ್ಕೊಂಡು ಹೋಗೋ ಥರ ಹೋಗೋದು.
ನೋಡಿ, ಎಲ್ಲ ಎಕ್ಸ್ಪೀರಿಯನ್ಸ್ ಮಾತುಗಳು.
ಇವ್ರು ಹೇಳೋದು ವರ್ಕ್ ಆಗಲ್ಲ, ನೀನ್ ಹೇಳೋದು ವರ್ಕ್ ಆಗತ್ತೆ. ಬಟ್ ಎಲ್ಲರೂ ಅಟ್ the same time ತಿಂದಿರ್ಬೇಕು, ಆಯ್ತಾ? ಆಲ್ಮೋಸ್ಟ್ ಎಸ್ಕೇಪ್ ಆಗ್ಬೇಕು.
ಆಮೇಲೆ ನಿಮ್ಮ ಟ್ಯಾಲೆಂಟಿಂದ ಎಸ್ಕೇಪ್ ಆಗಬೇಕು,
ಅದ್ ಅವಾಗ ಇದು ಇವ್ರು ಹೇಳೋ ತರ ಮಾಡಿದ್ರೆ ಅದು ಬರಲ್ಲ, ಸರಿಗ್ ಬರಲ್ಲ.
ಗೊತ್ತಾಯ್ತಾ?
ಈ ತರ ಚಾಲೆಂಜ್ ಮಾಡಕ್ಕೆ ಮೀಟರ್ ಇದೆಯಾ? ಈ ತರ ಚಾಲೆಂಜ್ ಮಾಡಬೇಕು.
ಈ ಥರ ಏಟ್ಗಳು ತಿನ್ನಕ್ಕೆ ಹೊಸ ಐಡಿಯಾಗಳು ಮಾಡಬೇಕು.
ಆಮೇಲೆ ಅವ್ರು ಹಿಡ್ಕೊಂಡಾಗ ಸರ್ ನೋಡಿ ಕ್ಯಾಮ್ರಾ ಇದೆ, ಬಕ್ರ ಮಾಡಿದೆ ಅಂತ ಕಾಸ್ಕೊಬಿಟ್ಟು ಬಂದ್ಬಿಡೋದು.
ಹಾಂ
ನಮ್ಮ ಚಾನಲ್ ಇದೆ ನೋಡಿ ಸರ್ ಅಂತೆಲ್ಲ ಹೇಳ್ಬೇಕು.
ಹಾಂ ಗಾಯ್ಸ್, ಈ ಥರ ಚಾಲೆಂಜ್ ಎಲ್ಲ ಮಾಡಲ್ಲ, ಹೋಟ್ಲು ಓನರ್ಸ್ ಎಲ್ಲ ಭಯ ಪಡಬೇಡಿ, ಸುಮ್ಮನೆ ಫನ್ನಾಗಿ ಹೇಳಿದ್ದಷ್ಟೇ. ಆ್ಯಂಡ್ ಏನೋ ಇವಾಗ 11ನೇ ತಾರೀಕು, 12 ಮತ್ತು 13 ಈ 3 ದಿನ ಬೆಂಗಳೂರಲ್ಲಿ ಮಳೆ ಅಂತೆ.
ಇವತ್ತು ಮೈಸೂರಲ್ಲಿ ಮಾಡಿ
ಫಸ್ಟ್ ಮಳೆ ಬರುತ್ತಂತೆ. ಬಟ್ ಇವತ್ತು ಮೈಸೂರಲ್ಲಿ ಮಳೆ ಅಂದರು, ಬಟ್ ಅಷ್ಟೊಂದು ಚಾನ್ಸೇ ಇಲ್ಲ.
ಹಾ, ಇವತ್ತು ವಾತಾವರಣ ಐತೆ ಮಗು ನೋಡಲ್ಲಿ.
ಇಲ್ಲ,
ಏ, ಅದು ಕೂಡ ಏನೋ ನಿನ್ನೆ ಬಿಟ್ಟು ಯಾರು ಚಾಲೆಂಜ್ ಮಾಡಿದ್ವಾ,
ಓ
ಹ್ಞೂ ಮಾಡಿದ್ದೀವಿ.
ಬರುತ್ತೆ ಬರಲ್ಲ ಅಂತ ಅಲ್ವಾ?
ಹಾ ಹಾ,
ಅದಕ್ಕೆ ನೈಟ್ವರೆಗೂ ಟೈಮ್ ಇದೆ, ನೋಡೋಣ.
ಹಾ
ನಾನು ಹೇಮು ಬರುತ್ತೆ ಅಂತ.
ಅಮ್ಮ, ಒಂದೇ ಒಂದು ಹನಿ ಬಿದ್ರೂನು
ಹಾ, ನಾನ್ ಬರಲ್ಲ ಅಂತ. ಹಾ,
ಹಾಂ,
ಮಳೆ
ಮಳೆನೇ ಹನಿ.
ಏನು ಏನ್ ಚಾಲೆಂಜ್?
ಆಮೇಲೆ ಡಿಸೈಡ್ ಮಾಡೋದು.
ಮಳೆ ಬಿದ್ದಾಗ
ಹೌದಾ?
ಒಂದ್ ಹನಿ ಬಿದ್ರೂನು ಅದು ಮಳೆ ಬಂದಂಗೆ ಲೆಕ್ಕ. 3 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಮಳೆ.
ಹಾ, ಆಯ್ತು.
ಈಗ ಬೀಳುತ್ತೆ ಗಾಳಿ ನೋಡು, ಮೋಡ
ಓಕೆ, ಆಯ್ತು.
ನೋಡೋಣ.
Okay, let's see. Okay guys, ಇಷ್ಟೊತ್ತು ಮಾತೇ ಆಯಿತು, ಆಟ ಯಾವಾಗ ನಿಮ್ಮದು ಅಂದಂಗೆ ಇವಾಗ ನಾವು ಫೈನಲ್ ಆಗಿ ಇವನ ಅರ್ನಿಂಗ್ಸ್ನ ರಿವೀಲ್ ಮಾಡ್ತಾ ಇದ್ದೀವಿ. ರೆಕಾರ್ಡ್ ಆಗ್ತಾ ಇದೆಯಮ್ಮ?
ಹಾ.
ಓಕೆ, ಸೊ ಮಚ್ಚ ಎಷ್ಟಿರ್ಬೋದು ನಿನ್ನ ಅರ್ನಿಂಗ್ಸ್? ಒಂದು ಗೆಸ್ ಮಾಡು, ಇಂಡಿಯನ್ ರುಪೀಸಲ್ಲಿ ಡೈರೆಕ್ಟಾಗಿ ಹೇಳು ನೋಡೋಣ.
ಇಂಡಿಯನ್ ರುಪೀಸ್ ಅಲ್ಲ, 80 to 1 lakh,
ಹಾಂ, ಒಂದು ಅಮೌಂಟ್ ಹೇಳ್ಬೇಕು ಪಟ್ ಅಂತ.
1,20,000.
ಅಲ್ಲ, ನೀನು ಅಲ್ಲಿ ಬೆಟ್ ಕಟ್ಟಿರೋದೇನೋ 1 ಲಕ್ಷ ಆಗಿಲ್ಲ ಅಂತ, ಇಲ್ಲೇ ಹೆಂಗೆ 1 ಲಕ್ಷ ಅಂತ ಇದೆಯಾ ನೀನು?
ಅಲ್ಲ, ಆಗಿದ್ರೆ ಆಗಿರ್ಬೋದೇನೋ ಅಂತ
ದಡ್ಡ ನನ್ನ ಮಗನೇ, ಕರೆಕ್ಟಾಗಿ ಹೇಳ್ಬೇಕು.
ಕಮ್ಮಿ ಹೇಳ್ಕೊಂಡ್ರೆ ಮರ್ಯಾದೆ ಹೋಗುತ್ತೆ ಅಂತ ಹೇಳಿದೆ ಅಷ್ಟೇ. ಒಂದು 80,000.
80,000 ಅಂತೆ ಗೈಸ್. ಓಕೆ, ಇವಂದು ಅಂದರೆ ಓವರ್ ಆಲ್ ಇಷ್ಟು ದಿನ ಅಂದರೆ ಅವ್ನು ಸರಿಯಾಗಿ ವೀಡಿಯೋಗಳು ಹಾಕಿಲ್ಲ ಬಿಡಿ, ಅದು ಬೇರೆ ವಿಷಯ.
3-3 ತಿಂಗಳು 4-4 ತಿಂಗಳು ಗ್ಯಾಪು.
ಹಾಂ, ಸರಿಯಾಗಿ ಲೈಕ್ ಇವಂದು ಓವರ್ ಆಲ್ ಯೂಟ್ಯೂಬ್ ಇನ್ಕಮ್ ಬಂದು 80,000 ಅಂತ ಹೇಳ್ತಾವನೆ. ಸೊ ನೋಡ್ಬಿಡೋಣ ಎಷ್ಟು ಅಂತ. ಆ್ಯಪ್ ಓಪನ್ ಮಾಡಪ್ಪ. ಓಕೆ, ಸೊ ಇಲ್ಲಿ ಎಷ್ಟಿದೆಯಪ್ಪ
1,178.
ಡಾಲರ್ಸ್?
ಓಕೆ,
$1,178.63 ಇದೆ. ಸೊ ಇದನ್ನ ಇಂಡಿಯನ್ಗೆ ಕನ್ವರ್ಟ್ ಮಾಡಿದ್ರೆ ಎಷ್ಟು ರೂಪಾಯಿ ಆಗುತ್ತೆ ಅಂತ ನಾವೀಗ ಹೇಳ್ತಾ ಇದ್ದೀವಿ.
$1,000.
ಅದನ್ನು ನಮ್ಮ ಕ್ಯಾಮ್ರಾಮ್ಯಾನ್ ಹೇಳ್ತಾರೆ. ಓಕೆ ಗೈಸ್, ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ 1,02,000 ರೂಪಾಯಿ ಚೇಂಜ್ ಏನೋ ಬರುತ್ತೆ ನೋಡಿ.
Okay,
ಇದು ಇವನ ಅರ್ನಿಂಗ್ಸು. ಸೊ ಖುಷಿ ಆಗ್ತದೆ ಅನ್ಸುತ್ತೆ ಅಣ್ಣಗೆ, ಲಕ್ಷ ಲಕ್ಷ ಕ್ರಾಸ್ ಮಾಡಿದ್ದೀನಿ ಅಂತ.
ಯೂಟ್ಯೂಬಲ್ಲಿ ಲಕ್ಷ ಸಂಪಾದನೆ ಮಾಡಿದ್ದೀರಿ. ಅದು
ಕಚ್ಚಾ ಮ್ಯಾಂಗೋ ಬಂತು ನಂಗೆ, ಕಚ್ಚಾ ಮ್ಯಾಂಗೋ ಬಂತು.
ಕಚ್ಚಾ ಮಂಗ ಬಂತ ಅಣ್ಣ, ಎಲ್ಲ ರೋಡಲ್ಲಿ ಬರ್ತೈತೆ ಅನ್ಕೊಂಡೆ.
1 ಲಕ್ಷ ಅಂದ್ರೆ ಖುಷಿ ಆಗುತ್ತೆ. ಅಂದ್ರೆ ರೆಗ್ಯುಲರ್ ಆಗಿ ಮಾಡಿಲ್ಲ ಗೈಸ್, ಒಂದ್ 3 ತಿಂಗಳು ಗ್ಯಾಪ್ ಆಗ್ಬಿಡೋದು, 2-2 ತಿಂಗಳು ಗ್ಯಾಪ್ ಆಗ್ಬಿಡೋದು.
3 ತಿಂಗಳಿಗೊಂದ್ಸಲ 6 ತಿಂಗಳಿಗೊಂದ್ಸಲ ಮಾಡೇ ಇಷ್ಟು ದುಡ್ದವನೇ ಗೈಸ್. ರೆಗ್ಯುಲರ್ ಆಗಿ ಮಾಡಿದ್ರೆ ಹೆಂಗ್ ಬಂದಿರೋ ದುಡ್ಡು?
ಖುಷಿ ಆಗ್ತಿರೋದು ನನ್ನ ಒಂದು ಮಖ ನೋಡಿ, ಇಲ್ಲ ನಮ್ದೊಂದು ಕಂಟೆಂಟ್ ನೋಡಿ
1 ಲಕ್ಷ ಬಂದೈತೆ ಅಂತ.
1 ಲಕ್ಷ ರೂಪಾಯಿ ಸಂಪಾದನೆ ಮಾಡಿದೀವಿ ಅಂತಂದ್ರೆ ಖುಷಿ ಆಗುತ್ತೆ.
ಎಸ್,
ಬಟ್ ನಾವೇ ಇದ್ರ ಇಷ್ಟಲ್ಲಿ ಸ್ವಲ್ಪ ಬೇರೆ ಮಾಡ್ಬಿಟ್ಟು ಬಿಡಪ್ಪ ಕೆಲ್ಸಕ್ಕೆ ಹೋಗೋಣ, ಅದಕ್ಕೆ ಹೋಗೋಣ, ಇದಕ್ಕೆ ಹೋಗೋಣ ಅನ್ಕೊಂಡು ವರ್ಷದಲ್ಲೇ ಒಂದು 6-7 ತಿಂಗಳು ಗ್ಯಾಪೇ ಕೊಟ್ಬಿಡ್ತಾ ಇದ್ದೆ. ಪರವಾಗಿಲ್ಲ, thanks.
ಮಾತಾಡ್ತಾರೆ, ನಂಗೆ ಬಿಸಿಲು.
ಪಾಪ ಇವ್ರ ಕೈ ನೋವು ಬರ್ತಾ ಇದೆ. ಓಕೆ ಗೈಸ್, ಇದು ಇವನ ಅರ್ನಿಂಗ್ಸ್ ರಿವೀಲ್ ಮತ್ತೆ ಒಂದು after long time vlog and flow ತಪ್ಪೋಗ್ಬಿಟ್ಟಿದೆ, ಮತ್ತೆ ಬರುತ್ತೆ ಫ್ಲೋ. ಓಕೆನಾ? ಸೊ ದಯವಿಟ್ಟು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದೀವಿ.
ಮುಗ್ದೋಯ್ತಾ?
ಆ್ಯಂಡ್ ಚಾಲೆಂಜಲ್ಲಿ ರೇಷು ವಿನ್ ಆಗಿದ್ದಾಳೆ, ಅವಳಿಗೊಂದು ಕಚ್ಚಾ ಮ್ಯಾಂಗೋ ಕೊಡಿಸ್ಬಿಡು.
ಆಯ್ತು,
ಸೊ ಇದಿಷ್ಟು ಹೇಳ್ತಾ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಒಳ್ಳೆ ಚಾಲೆಂಜ್ ಕಟ್ಟೋದ್ಬಿಟ್ಟು ಎಂತ ಕಟ್ಟಾಯ್ತು ನೋಡು ಚಾಲೆಂಜ್, ಚಾಕ್ಲೇಟ್ ಅಂತ, ಎಂಟಣಿ ಚಾಕ್ಲೇಟ್.
ಭಯ ಆಗೋಯ್ತು ಅವ್ರಿಗೆ ನನ್ನ ಮೇಲೆ.
ಓಕೆ, ಸೊ ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, check, love you all.